Cold bones. Yeah, that's
ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕಾಲ್ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದ ಹಲವು ಪ್ರದೇಶಗಳಲ್ಲಿ, ಅಂದರೆ ಕರ್ನಾಟಕದ ಒಳಗಡೆ ಎಷ್ಟು ಅಂಗನವಾಡಿ ಕಾರ್ಯಕರ್ತೆಯರದು ಖಾಲಿ ಇದೆ ಹುದ್ದೆಗಳು, ಅದನ್ನು ಭರ್ತಿ ಮಾಡೋಕ್ಕೆ ಅಂತ ಅರ್ಜಿ ಕರೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಆಸಕ್ತ ಮತ್ತು ಮಹಿಳಾ ಅಭ್ಯರ್ಥಿಗಳು ಮಾತ್ರ, ಆಸಕ್ತ ಮತ್ತು ಮಹಿಳಾ ಅಭ್ಯರ್ಥಿಗಳು ಮಾತ್ರ. ಯಾಕೆಂದರೆ ಅಂಗನವಾಡಿ ಕಾರ್ಯಕರ್ತೆಯರು ಅಂದರೆ ಲೇಡೀಸಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಮಹಿಳಾ ಕಾರ್ಯಕರ್ತೆಯರು ನೀವು ಅರ್ಜಿನ ಸಲ್ಲಿಸ್ಬೋದು. ಇದನ್ನು ಯಾವ ರೀತಿಯಪ್ಪ ಅರ್ಜಿ ಸಲ್ಲಿಸಬೇಕು ಅಂದರೆ, ನೀವು ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕು. ಫಸ್ಟು ಇದಕ್ಕೆಲ್ಲ ಮಾಮೂಲಿ ಇದರಲ್ಲಿ ಆನ್ಲೈನಲ್ಲಿ ಇರಲಿಲ್ಲ. ಮಾಮೂಲಿ ನಾರ್ಮಲ್ಲು ಯಾವ ಥರ ಅರ್ಜಿ ಹಾಕ್ತಾಯಿದ್ರು, ಪೇಪರಲ್ಲಿ ಟಿಕ್ ಮಾಡಿ ಹಾಕ್ತಾಯಿದ್ರು, ಫಿಲಪ್ ಮಾಡೋಕೆ ಕೊಡ್ತಾಯಿದ್ರು ಅರ್ಜಿನ, ಆ ಥರ ತಗೋತಾಯಿದ್ರು. ಬಟ್ ಈ ಸತಿ ಯಾಕೋ ಆನ್ಲೈನಲ್ಲಿ ಅರ್ಜಿ ಹಾಕಬೇಕು ಅಂತ ಹೇಳಿದ್ದಾರೆ. ನೀವು ಯಾವುದಾದ್ರೂ ಇದಕ್ಕೆ ಆನ್ಲೈನು ಸೆಂಟ್ರಿಗೆ ಹೋಗಿ, ಆನ್ಲೈನ್ ಸೆಂಟ್ರಿಗೆ ಹೋಗಿ ಅಲ್ಲಿ ವೆಬ್ಸೈಟಲ್ಲಿ ನೀವು ಇಂಥ ಅಂಗನವಾಡಿ ಕಾರ್ಯಕರ್ತೆಯರದು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಅವರು ಹಾಕ್ಕೊಡ್ತಾರೆ. ದಯವಿಟ್ಟು ಅಲ್ಲಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕಿ. ಬಟ್ ಅಪ್ಲಿಕೇಶನ್ ಹಾಕೊಳ್ಳೋಕ್ಕೆ ಕೊನೆಯ ದಿನಾಂಕ 5/2/2024, ಅಂದರೆ 5ನೇ ತಾರೀಕು 2ನೇ ತಿಂಗಳು ಫೆಬ್ರವರಿ. ಇದು ಜನವರಿ ನಡೀತಾ ಇದೆ. ನೆಕ್ಸ್ಟ್ ತಿಂಗಳು ಫೆಬ್ರವರಿ 5ನೇ ತಾರೀಕು 2024 ಕೊನೆಯ ದಿನಾಂಕ ಆಗಿರುತ್ತೆ. ಅರ್ಜಿ ಸಲ್ಲಿಸೋಕ್ಕೆ ಬೇಕಾಗಿರುವಂಥ ದಾಖಲಾತಿಗಳೇನಪ್ಪ ಅಂತಂದರೆ, ಯಾರು ಅರ್ಜಿ ಹಾಕ್ತಾರೋ ಅವ್ರದ್ದು ಆಧಾರ್ ಕಾರ್ಡ್ ಬೇಕು. ಯಾರು ಅರ್ಜಿ ಹಾಕ್ತಾ ಇದ್ದಾರೋ ಅವ್ರದ್ದು ಆಧಾರ್ ಕಾರ್ಡು ಮತ್ತು ಅವರು SSLC pass ಆಗಿರಬೇಕು. ಯಾರು ಅರ್ಜಿ ಹಾಕ್ತಾರೋ ಲೇಡೀಸು ಅವ್ರದ್ದು SSLC pass ಆಗಿರಬೇಕು. ಮತ್ತು ಅವ್ರದ್ದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತಾಲೂಕು ಆಫೀಸಲ್ಲಿ ಸಿಗುತ್ತೆ, ತಾಲೂಕು ಆಫೀಸಲ್ಲಿ ಕೊಡ್ತಾರೆ. ನೀವು ಹೋಗಿ ಅಪ್ಲೈ ಮಾಡಿದ್ರೆ ಒಂದು 15 ದಿನ 20 ದಿನದಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಸಿಗುತ್ತೆ. ಆ ಪ್ರಮಾಣ ಪತ್ರ ಬೇಕು. ಮತ್ತು ಇತ್ತೀಚಿಂದು ನಿಮ್ಮದು ಭಾವಚಿತ್ರ 2, ಇತ್ತೀಚೆಗೆ ಯಾವುದು ಫೋಟೋ ತೆಗ್ಸಿದ್ದೀರಾ ಅದು ಭಾವಚಿತ್ರ 2 ಇರಬೇಕು. ಜೊತೆಗೆ ನಿಮ್ಮದು ವ್ಯಾಸಂಗ ಪ್ರಮಾಣ ಪತ್ರ. ವ್ಯಾಸಂಗ ಪ್ರಮಾಣ ಪತ್ರ ಎಲ್ಲಪ್ಪ ಸಿಗುತ್ತೆ ಅಂದರೆ, ನೀವು ಎಲ್ಲಿ SSLC ಮಾಡಿರ್ತೀರಾ, ಯಾವ ಊರಲ್ಲಿ ನೀವು SSLC pass ಆಗಿರ್ತೀರೋ ಅಲ್ಲಿಗೆ ವ್ಯಾಸಂಗ ಪ್ರಮಾಣ ಪತ್ರ ಅಂತ ಸಿಗುತ್ತೆ. ಒಂದು ಬುಕ್ ಹೌಸ್ಗಳಲ್ಲಿ ಒಂದು ಪರ್ಮಿಟ್ ಸಿಗುತ್ತೆ. ಅದಕ್ಕೆ ಬುಕ್ ಹೌಸ್ಗಳಲ್ಲಿ ಒಂದು ಅರ್ಜಿ ಕೊಡ್ತಾರೆ. ಆ ಅರ್ಜಿನ ತಗೊಂಡೋಗಿ ನೀವು ಯಾವ ಸ್ಕೂಲಲ್ಲಿ SSLC pass ಆಗಿರ್ತೀರೋ ಆ ಸ್ಕೂಲ್ಗೆ ಅಲ್ಲಿ ಕೊಟ್ಟರೆ ಅವರು ಹೆಡ್ ಮಾಸ್ಟ್ರು ಅವರೆಲ್ಲ ನೀಟಾಗಿ ಅಲ್ಲಿ ಏನೇನು ಫಿಲಪ್ ಮಾಡಬೇಕು, ನಿಮ್ಮ ಹೆಸರು, ನೀವು ಯಾವ ಇಯರಲ್ಲಿ ಪಾಸ್ ಆದ್ರಿ, ಏನು A to Z ಎಲ್ಲನೂ ಬರೆದು ಆ ಸ್ಕೂಲ್ದು ಸೈನು ಸೀಲು ಗ್ರೀನ್ ಇಂಕಲ್ಲಿ ಸೈನ್ ಮಾಡ್ತಾರೆ ಅವ್ರು ಹೆಡ್ ಮಾಸ್ಟ್ರು. ಸೈನು ಸೀಲೆಲ್ಲ ಹಾಕಿ ನಿಮಗೆ ಆ ವ್ಯಾಸಂಗ ಪ್ರಮಾಣ ಪತ್ರ ಕೊಡ್ತಾರೆ. ನೀವು ಯಾವ ಸ್ಕೂಲಲ್ಲಿ SSLC ಮುಗಿಸಿರ್ತೀರೋ ಆ ಸ್ಕೂಲ್ಗೆ ಹೋಗಿ ನೀವು ಅದು ವ್ಯಾಸಂಗ ಪ್ರಮಾಣ ಪತ್ರನ ತಗೊಳ್ಬೇಕಾಗತ್ತೆ, ಅದು ಬೇಕು. ಮತ್ತು ಇನ್ನಿತರ ದಾಖಲಾತಿಗಳು, ಇನ್ನು ಸಣ್ಣ ಪುಟ್ಟ ಯಾವ್ದಾದ್ರು ದಾಖಲಾತಿಗಳು ಕೇಳ್ತಾರೆ. ಈ ಎಲ್ಲ ದಾಖಲಾತಿಗಳನ್ನ ನೀವು ತಗೊಂಡೋಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಇದು ಈ ಕೆಲಸ ಇಂಥ ಊರಲ್ಲಿ ಅಂತ ಏನಿಲ್ಲ, ಇಂಥ ಡಿಸ್ಟಿಕಲ್ಲಿ ಅಂತೇನಿಲ್ಲ, ಎಲ್ಲ ಕಡೆಯೂ ಇದೆ. ಕರ್ನಾಟಕದ ಯಾವ ಡಿಸ್ಟಿಕ್ಕಿಗೆ ಬೇಕಾದರೂ ಹಾಕ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಡಿಸ್ಟಿಕ್ಗಳಲ್ಲೂ ಪೋಸ್ಟ್ ಖಾಲಿ ಇದ್ದಾವೆ. ಸ್ವಲ್ಪ ಜಾಸ್ತಿನೇ ಇರಬೇಕು ಅನಿಸುತ್ತೆ ಈ ಸರಿ. ಅದರಿಂದ ಪೋಸ್ಟ್ ಎಷ್ಟಿವೆ ಅಂತ ಇವರು ಇಲ್ಲಿ ಡೀಟೇಲ್ ಹೇಳಿಲ್ಲ.
ಜಾಸ್ತಿನೇ ಇದ್ದಾವೆ. ದಯವಿಟ್ಟು SSLC pass ಆಗಿರೋರು ಯಾರಿಗೆ ಅಂಗನವಾಡಿ ಕಾರ್ಯಕರ್ತೆಯರು ಆಗಬೇಕು ಅಂತ ಆಸೆ ಇದೆಯೋ, ದಯವಿಟ್ಟು ನೀವೆಲ್ಲ ಹೋಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ನೋಡಿದ್ದಕ್ಕೆ thanks.